ಶಿಕ್ಷಣ ಇಲಾಖೆ ಕೈಗೊಳ್ತಿರೋ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಖಾಸಗಿ ಶಾಲೆಗಳಿಗೆ ಮರಣ ಶಾಸನ ಆಗ್ತಿದ್ಯಾ? ಹೀಗಂತ ಕರ್ನಾಟಕ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ ಆರೋಪ ಮಾಡಿದ್ದು, ಕೂಡಲೇ ನಿಯಮ ಸಡಿಲಿಕೆ ಮಾಡಿಲ್ಲ ಅಂದ್ರೆ ರಾಜ್ಯಾದ್ಯಂತ ಹೋರಾಟದ ಎಚ್ಚರಿಕೆ ಕೊಟ್ಟಿದೆ.
ಶಾಲಾ ನವೀಕರಣ ಹೆಸರಲ್ಲಿ ಕಿರುಕುಳ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಂದ ಹಣಕ್ಕೆ ಡಿಮ್ಯಾಂಡ್, ಅಧಿಕಾರಿಗಳ ವಿರುದ್ಧ ಹೋರಾಟಕ್ಕೆ ಪ್ಲಾನ್. ದೇಶದ ಭವಿಷ್ಯದ ಪ್ರಜೆಗಳನ್ನ ರೂಪಿಸೋದು ಶಿಕ್ಷಣ ಸಂಸ್ಥೆ. ಇಂಥ ಸಂಸ್ಥೆಗಳ ಮೇಲೆ ನಿಗಾ ಇಡುವ ಕೆಲಸ ಮಾಡೋದು ಶಿಕ್ಷಣ ಇಲಾಖೆ. ಇದೀಗ ಇದೇ ಇಲಾಖೆ ಮೇಲೆ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಿದೆ. ಶಾಲೆ ನವೀಕರಣದ ಹೆಸರಿನಲ್ಲಿ ಹಣ ಕೇಳುವ ಅಧಿಕಾರಿಗಳು ಇಲಾಖೆಯಲ್ಲಿ ಇದ್ದಾರೆ ಅಂತ ಕರ್ನಾಟಕ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ ಆರೋಪ ಮಾಡಿದೆ. ಇಂದು ಕರ್ನಾಟಕ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಸರ್ವ ಸದಸ್ಯರ ಸಭೆಯಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ ಬಳಿಕ ಈ ಆರೋಪವನ್ನ ಸಂಘದ ನೂತನ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಮಾಡಿದ್ರು.
ಇವತ್ತಿನವರೆಗೂ ಯಾವುದೇ ಅನಧಿಕೃತ ಶಾಲಾ ಹೆಸರುಗಳನ್ನು ಅನೌನ್ಸ್ಮೆಂಟನ್ನು ಮಾಡಿಲ್ಲ. ಇದರ ಉದ್ದೇಶ ಏನು ಅಂತಂದರೆ ಒಳ ವಸೂಲಿ ಮಾಡುವಂಥ ಉದ್ದೇಶ. ನಾನು ಓಪನ್ನಾಗೆ ಆರೋಪ ಮಾಡ್ತಾ ಇದ್ದೀನಿ, ಒಳ ವಸೂಲಿ ಮಾಡುವಂಥ ಉದ್ದೇಶ. ಈಗ ಹಂಗಂತ ಲೆಕ್ಕ ತೊಳೆದಾದರೆ 2024ರಲ್ಲಿ 1,000 ಶಾಲೆಗಳನ್ನು ಅನಧಿಕೃತ ಪಟ್ಟಿ ಸೇರಿಸಿದ್ರು. 2025 ಜೂನಲ್ಲಿ 900 ಚಿಲ್ಲರೆ ಶಾಲೆಗಳನ್ನು ಅನಧಿಕೃತ ಪಟ್ಟಿಗೆ ಸೇರಿಸಿದ್ರು. ಹಂಗಾರೆ ಮತ್ತೆ ಈಗ ಅನಧಿಕೃತ ಪಟ್ಟಿ ರಿಲೀಸ್ ಆಗುತ್ತೆ ಅಂದರೆ ಹೆಸರು ಕೊಡಲ್ಲ, ಬರೀ ನಂಬರ್ ಕೊಡ್ತಾರೆ. ಇದ್ರ ಉದ್ದೇಶ ಏನು ಅಂತಂದರೆ ಅವು ಯಾವ ಶಾಲೆಗಳು ಮುಚ್ಚಿಲ್ಲ. ಅದು ಇನ್ನೊಂದು ಹೇಳ್ಬಿಡ್ತೀನಿ, ಅವು ಯಾವ ಶಾಲೆಗಳು ಮುಚ್ಚಿಲ್ಲ, ಒಳ ಒಪ್ಪಂದಗಳಾಗಿದ್ದಾವೆ. ಅಂಥ ಅಧಿಕಾರಿಗಳ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಜರುಗಿಸಿ.
ಕೇವಲ ಶಾಲಾ ನವೀಕರಣ ಮಾತ್ರವಲ್ಲ, ಪ್ರತಿಯೊಂದು ಹಂತದಲ್ಲೂ ಬಿಇಒ ಹಾಗೂ ಡಿಡಿಪಿಐಗಳು ಲಂಚ ಕೇಳ್ತಾರೆ. ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಒತ್ತಾಯ ಮಾಡಿದ್ರು. ಅಲ್ಲದೆ ಶಾಲಾ ಬಸ್ಗಳ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಿಸುವಲ್ಲಿ ಮಲತಾಯಿ ಧೋರಣೆ ತೋರಿಸುತ್ತಿದೆ. 15 ವರ್ಷ ತುಂಬಿದ ವಾಹನಗಳಿಗೆ ಎಫ್ಸಿ ಮಾಡುತ್ತಿಲ್ಲ. ಆದರೆ ಸರ್ಕಾರಿ ಬಸ್ಗಳನ್ನ 12 ಲಕ್ಷದವರೆಗೂ ಓಡಿಸಲು ಆರ್ಟಿಒ ಅಧಿಕಾರಿಗಳು ಅನುಮತಿ ಕೊಡ್ತಿದ್ದಾರೆ. ಇಂಥ ನೀತಿ ಸರಿಯಿಲ್ಲ ಅಂತ ಕಿಡಿಕಾರಿದ ಕೃಪಾ ಅಧ್ಯಕ್ಷ ನಿಯಮ ಸಡಿಲೀಕರಣ ಮಾಡದಿದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ.
ಈಗ ಶಾಲೆಗಳಲ್ಲಿ ಬಸ್ಸು ತಿರುಗಾಡ್ತಾ ಇದ್ದಾವೆ. 15 ವರ್ಷಕ್ಕೆ ಆ ಬಸ್ಸನ್ನು ನೀವು FC ಮಾಡೋದಕ್ಕೆ ಅಲೌ ಮಾಡ್ತಾ ಇಲ್ಲ. ಸೊ 15 ವರ್ಷ ಹಳೇದಾಗಿದ್ದರೆ ಆ ಬಸ್ಗೆ ನೀವು ಅಲೌ ಮಾಡ್ತಾ ಇಲ್ಲ. ಅದೇ ರಾಜ್ಯಾದ್ಯಂತ KSRTC ಅಥವಾ BMTC ಬಸ್ಗಳಿಗೆ 12 ಲಕ್ಷ ಕಿಲೋಮೀಟ್ರ್ ಓಡೋವರೆಗೂ ಕೂಡ ನೀವು ಇದನ್ನು ಬಸ್ಸನ್ನು ರನ್ ಮಾಡೋದಕ್ಕೆ FCಯನ್ನು ಮಾಡ್ತೀರಾ ಮತ್ತು ಅಲೌ ಮಾಡ್ತೀರಾ. ಆದರೆ ಶಾಲೆಗೆ ಏನಾಗುತ್ತೆ ಅಂತಂದರೆ 15 ವರ್ಷ ಅಂತಂದರೆ ಪರ್ ಡೇ ನಮಗೆ 80 ಕಿಲೋಮೀಟ್ರು ಟ್ರಾವೆಲ್ ಮಾಡೋದೇ ಹೈಯೆಸ್ಟ್ ಆಗಿರುತ್ತೆ, ಅಪ್ ಆ್ಯಂಡ್ ಡೌನ್ ಎರಡೂ ಸೇರಿಕೊಂಡು. ಕೆಲವು 20 ಕಿಲೋಮೀಟ್ರು ಕೂಡ ಟ್ರಾವೆಲ್ ಮಾಡ್ತವೆ. ಸೊ ಬಸ್ಸು ತುಂಬ ಒಳ್ಳೆ ಕಂಡೀಷನ್ನಲ್ಲಿದ್ದರೂ ಕೂಡ 15 ವರ್ಷಕ್ಕೆ ನೀವು FCಗೆ ಅಲೋ ಮಾಡದೇ ಇರೋದು ಭಾಳಷ್ಟು ನಷ್ಟವನ್ನು ಖಾಸಗಿ ಶಾಲೆಗಳಿಗೆ ಮಾಡೋಕ್ಕೆ ಹೊರಟಿದ್ದಾರೆ. ಸೊ ಇದನ್ನು ನಾವು ಖಂಡಿಸ್ತೀವಿ ಮತ್ತು ಇದಕ್ಕೆ ಪರಿಹಾರವನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಒಂದು ನೆಲದಲ್ಲಿ ಎರಡು ಕಾನೂನು ಇರೋದಕ್ಕೆ ಸಾಧ್ಯ ಇಲ್ಲ. ಸೊ ನೀವು KSRTC ಬಸ್ಸಲ್ಲಿ ಮತ್ತು BMTC ಬಸ್ಸಲ್ಲಿ ಮತ್ತು ಖಾಸಗಿ ಬಸ್ಸುಗಳಿಗೆ ನೀವು 12 ಲಕ್ಷದವರೆಗೂ ಅವಕಾಶ ಕೊಡೋರು, ಈಗ ಶಾಲಾ ಬಸ್ಸುಗಳಿಗೆ ನೀವು ಯಾಕೆ ಹೆಚ್ಚು ಟೈಮನ್ನು ಕೊಡೋದಿಲ್ಲ ಅನ್ನೋದು ನಮ್ಮ ಪ್ರಶ್ನೆಯಾಗಿದೆ.
ರಾಜ್ಯದಲ್ಲಿ 2006ರಿಂದ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡಿಲ್ಲ. ಕೂಡಲೇ ಸಮಿತಿ ರಚಿಸಿ ಪರಿಷ್ಕರಿಸುವಂತೆ ಮನವಿ ಮಾಡಿದ್ದಾರೆ. ಶಿಕ್ಷಣ ಇಲಾಖೆ ನಿರ್ಲಕ್ಷ್ಯ, ಶೈಕ್ಷಣಿಕ ಗುಣಮಟ್ಟ ಕುಸಿಯಲು ಇದು ಕಾರಣ ಅನ್ನೋ ಅಭಿಪ್ರಾಯ ಕೇಳಿ ಬರ್ತಿದ್ದು, ಸರ್ಕಾರ ಯಾವ ನಿರ್ಧಾರ ಕೈಗೊಳ್ಳುತ್ತೆ ಕಾದು ನೋಡಬೇಕಿದೆ. Ullas S Kiruvase, Guarantee News, Bengaluru.